ಕೇತುಗ್ರಹ ಪ್ರವೇಶದಿಂದ ನಿಮಗೇನಾಗುತ್ತೆ ಅಂತ ಅಂದರೆ ನಿಮಗೆ ಒಬ್ಬರು ದುಶ್ಮನ್ ಉಟ್ಕೊಂಡೇ ಉಟ್ಕೊಳ್ತಾರೆ. ನಿಮ್ಮನ್ನು ಕಾಲೆಳೆಯುವಂಥವರು, ನಿಮ್ಮ ಬಗ್ಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳೇ ಚಾಡಿ ಹೇಳುವಂಥದ್ದು, ಚಾಡಿಕೋರರು, ಅಸೂಯೆ ಪಡುವಂಥವರು, ನಿಮ್ಮ ನಿಂದಿಸುವಂಥವರು, ನಿಮ್ಮ ಬಗ್ಗೆ ಊಹಾಪೋಹಗಳನ್ನು ಹರಡುವಂಥವರು ನಿಮ್ಮ ಪಕ್ಕದಲ್ಲೇ ಇರ್ತಾರೆ. ಇದು ಒಂದು ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಈ ವರ್ಷದ ವಿಶ್ವವಸು ಸಂವತ್ಸರದ 2025ನೇ ವರ್ಷದ Varsha Bhavishya ಕಾರ್ಯಕ್ರಮ. ಇದರಲ್ಲಿ Simha Rashi 2025ನಲ್ಲಿ ಉತ್ತಮವಾದಂತಹ ವರ್ಷ ಫಲವನ್ನು ಕೊಡುವಂಥ ಎರಡನೇ ರಾಶಿ ಈ Simha Rashi ಆಗಿರುತ್ತೆ. Simha Rashi ಯ ಆದಾಯ ವ್ಯಯ ಒಂದೇ ಲೆವೆಲ್ ಇರುತ್ತೆ. 11 ರೂಪಾಯಿಯಷ್ಟು ಆದಾಯ ಇದ್ದರೆ 11 ರೂಪಾಯಿಯಷ್ಟು ಖರ್ಚಾಗುತ್ತೆ. ಯಾವುದನ್ನು ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ, ಗಳಿಕೆ ಮಾಡಲಿಕ್ಕೆ ಆಗೋದಿಲ್ಲ, ಇದಕ್ಕೆ ಸಾಲನೂ ಆಗೋದಿಲ್ಲ, ಇದಕ್ಕೆ ಲಾಭನೂ ಬರೋದಿಲ್ಲ. ಬಂದಂಥದ್ದು ಅಲ್ಲಿಗೆ ಅಲ್ಲಿಗೆ ಖರ್ಚು ವೆಚ್ಚಗಳಾಗುವಂತಹ ದಿನಗಳಾಗಿರುತ್ತೆ. ಈ ರಾಶಿಯವರಿಗೆ ಗುರುವಿನ ಬಲ ತುಂಬ ಚೆನ್ನಾಗಿದೆ. ಗುರುವಿನ ಬಲದಿಂದ ನಿಮಗೆ ಅನುಕೂಲಕರವಾದಂಥ ವ್ಯವಹಾರಗಳು, ಶುಭ ಕಾರ್ಯಗಳಲ್ಲಿ ಅನುಕೂಲ, ಹೊಸ ಹೊಸ ಕೆಲಸಗಳ ಆಗಮನಗಳು, ಹೊಸ ಹೊಸ ಚಿಂತನೆಗಳು, ಹೋಗುವಂತಹ ಜಾಗದಲ್ಲಿ ಉತ್ತಮವಾದಂಥ ಕೀರ್ತಿ ಅಭಿವೃದ್ಧಿಯನ್ನು ಆಗುವಂಥದ್ದು, ಹೆಸರು ಸಂಪಾದನೆ ತುಂಬ ಚೆನ್ನಾಗಿ ಮಾಡ್ತಿರ್ತೀರಿ. ನಿಮ್ಮ ಹೆಸರಿನಲ್ಲಿ ಉತ್ತಮವಾದಂತಹ ನಂಬಿಕೆ, ಉತ್ತಮವಾದಂಥ ಫ್ರೆಂಡ್ಶಿಪ್ಪು ಇವೆಲ್ಲರೂ ಸಹ ಸಿಗ್ತಾರೆ. ಕೆಲಸ ಅನುಕೂಲಕರವಾಗಿರುತ್ತೆ. ಬಂದಂಥ ಆದಾಯ ಅಷ್ಟೇ ವ್ಯಯವಾಗುತ್ತೆ, ಉಳಿತಾಯ ಬಹಳ ಕಡಿಮೆ ಇರುತ್ತೆ. ಅದನ್ನು ಬಿಟ್ಟರೆ ಈ ವರ್ಷದಲ್ಲಂತೂ ಸಮೃದ್ಧಿಯಾದಂತಹ ವಾತಾವರಣ. ನಿಮ್ಮ ಇವತ್ತಿನ ಶ್ರಮ ನಾಳೆ ದಿನಕ್ಕೆ ಉತ್ತಮವಾದಂತಹ ಒಂದು ಅಡಿಪಾಯವಾಗತ್ತೆ. ನಿಮಗೆ ಲಾಭದಿಂದ ಹಿಡಿದು ಒಂದು ಕೀರ್ತಿ ಅಭಿವೃದ್ಧಿಯಿಂದ ಹಿಡಿದು ನಿಮ್ಮನ್ನು ಎಲ್ಲರೂ ಸಹ ಹೊಗಳಿ ನಿಮಗೆ ಅನುಕೂಲಕರವಾದಂತಹ ವರ್ಷ ಈ ವರ್ಷ. ನಿಮಗೇನು 11 ರೂಪಾಯಿ ಆದಾಯ, 11 ರೂಪಾಯಿ ಖರ್ಚಿದೆ, ಇದು ಮುಂದಿನ ದಿನಗಳಲ್ಲೇ ದುಪ್ಪಟ್ಟಾಗುವಂತಹ ವಾತಾವರಣ ಇರುತ್ತೆ. ಆದ್ದರಿಂದ ಈ Simha Rashi ಅಧಿಪತಿ ಬಂದು ರವಿಯಾಗಿರ್ತಾರೆ. ನಿಮಗೆ ರವಿ ಅಧಿಪತಿ ಆಗೋದ್ರಿಂದ ನಿಮ್ಮ ರಾಶಿಯಲ್ಲಿ ಬಂದು ಈಗ ಕೇತುಗ್ರಹ ಪ್ರವೇಶವಾಗ್ತಾರೆ. ಕೇತುಗ್ರಹ ಪ್ರವೇಶದಿಂದ ನಿಮಗೇನಾಗುತ್ತೆ ಅಂತ ಅಂದರೆ ನಿಮಗೆ ಒಬ್ಬರು ದುಶ್ಮನ್ ಉಟ್ಕೊಂಡೇ ಉಟ್ಕೊಳ್ತಾರೆ. ನಿಮ್ಮನ್ನು ಕಾಲೆಳೆಯುವಂಥವರು, ನಿಮ್ಮ ಬಗ್ಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳೇ ಚಾಡಿ ಹೇಳುವಂಥದ್ದು, ಚಾಡಿಕೋರರು, ಅಸೂಯೆ ಪಡುವಂಥವರು, ನಿಮ್ಮ ನಿಂದಿಸುವಂಥವರು, ನಿಮ್ಮ ಬಗ್ಗೆ ಊಹಾಪೋಹಗಳನ್ನು ಹರಡುವಂಥವರು ನಿಮ್ಮ ಪಕ್ಕದಲ್ಲೇ ಇರ್ತಾರೆ. ಇದು ಒಂದು ವರ್ಷ ಪೂರ ಹಿಂಗೇ ಇರುತ್ತೆ. ಆದ್ದರಿಂದ ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ನಿಮ್ಮ ಕೆಲಸ ಕಾರ್ಯಗಳು ಅದು ಅನುಕೂಲಕರವಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ, ವ್ಯವಹಾರಗಳು ಅನುಕೂಲವಾಗಿರ್ತದೆ, ಕೀರ್ತಿ ಅಭಿವೃದ್ಧಿ ಆಗುತ್ತೆ, ಹೆಸರು ಸಂಪಾದನೆ ಮಾಡ್ತೀರಿ. ಇವತ್ತು ಹೆಸರು ಸಂಪಾದನೆ ಮಾಡಿದ್ರೆ ನಾಳೆ ಹಣ ಅದಾಗದೇ ನಮ್ಮ ಹಿಂದೆ ಬರುತ್ತೆ. ಅಂತಹ ಯೋಗ ಇರುವಂತಹ Simha Rashi. Simha Rashi ಅಧಿಪತಿ ಒಂದು ರವಿ ಆಗಿರ್ತಾರೆ, ದೋಷದಲ್ಲಿರುವಂಥವರು ಕೇತುಗ್ರಹ ಆಗಿರ್ತಾರೆ. ಈ ದೋಷ ಪರಿಹಾರಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಯಾವುದಾದ್ರೂ ನಾಗರ ಶಾಂತಿ ಈ ಥರದ್ದು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ರಾಶಿ ಅಧಿಪತಿ ಆಗಿರೋ ರವಿ ಆಗಿರೋದ್ರಿಂದ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋದೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಅನುಕೂಲಕರವಾದಂಥ ವರ್ಷ 2025 Simha Rashi ನಿಮ್ಮದಾಗಿರುತ್ತೆ. ನಮಸ್ಕಾರ.